ನಿಮ್ಮ ನೆಚ್ಚಿನ ಬಂಗಾರು ಅಮ್ಮ ಕನ್ನಡ ಯೂಟ್ಯೂಬ್ ಚಾನೆಲ್ನಲ್ಲಿ ಆಷಾಢ ಮಾಸದ ಅಂಗವಾಗಿ ಪ್ರತಿ ಆಷಾಢ ಶುಕ್ರವಾರದಂದು ಸಂಜೆ ಆರು ಗಂಟೆಗೆ ಪ್ರಖ್ಯಾತವಾದ ಅಮ್ಮನವರ ಭಕ್ತಿಮಯ ಹಾಡುಗಳನ್ನು ಪ್ರಸಾರ ಮಾಡಲಾಗುವುದು ಮೈಸೂರು ಎಲ್ಲರೂ ತಪ್ಪದೆ ವೀಕ್ಷಿಸಿ

कामाक्षी ॐ सत्यो ओम् ओन... सत्य ಓಂ ಶಕ್ತಿ ಹಲವಾರು ಉತ್ಸವಗಳನ್ನು ಆಚರಿಸುವುದು ಮನುಜನ ಸಂತೋಷ ಹಿರಿಮೆ ಉತ್ಸಾಹ ಇವುಗಳಿಗಾಗಿಯೇ ಉತ್ಸವಗಳನ್ನು ಆಚರಿಸುವಾಗ ಅನಾವಶ್ಯಕ ಖರ್ಚುಗಳಿಲ್ಲದೆ ನೋಡಿಕೊಳ್ಳಬೇಕು ಇದು ಅಮ್ಮನವರ ದೈವವಾಣಿ मना नेने मनवे मेल् मरबुरं मन ने